ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬವನ್ನು ಜನಜಾಗೃತಿ ವೇದಿಕೆ ಹಾಗೂ ಅವರ ಅಭಿಮಾನಿಗಳು ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಣ್ಣು ಹಂಪಲು ಸಿಹಿ ವಿತರಿಸುವ ಮೂಲಕ ಆಚರಿಸಿದರು.
ಇವನೇ ದೊಡ್ಡ ಗಣಪತಿ, ಇವನೇ ನಮಗೆ ಗತಿಮತಿ, ಬೆಂಗಳೂರಿಗೆ ತಂದನು.
ನಿರ್ದೇಶಕರಾದ ಸದಾನಂದ ಬಂಗೇರ ಅವರು ಮಾತನಾಡಿ, ಆಡು ಮುಟ್ಟದ ಸೊಪ್ಪಿಲ್ಲ, ವೀರೇಂದ್ರ ಹೆಗ್ಗಡೆಯವರು ಮಾಡದೇ ಇರುವ ಜನಪರ ಯೋಜನೆಗಳಿಲ್ಲ, ಗ್ರಾಮಾಭಿವೃದ್ಧಿಯ ಕನಸನ್ನ ಸಾಕಾರಗೊಳಿಸಿ ಜಾತಿ ಮತ ಪಂಥದ ಬಂಧನದಲ್ಲಿದ್ದ ಸಮಾಜಕ್ಕೆ ವಿದ್ಯೆಯೊಂದೇ ದಾರಿದೀಪ ಎಂದು ಮನಗಂಡು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟುಹಾಕಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕನ್ನ ನೀಡಿದ್ದಾರೆ ಎಂದು ಹೇಳಿದರು.
ಆಗಿದೆ, ಒಂದು ಬೆಳಕಾಗಿದೆ, ಶಕ್ತಿಯಾಗಿದೆ. ಇವತ್ತು ಕೂಡ ನಾವೆಲ್ಲ ಒಟ್ಟು ಸೇರಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಕೂಡ ಒಟ್ಟು ಸೇರಿಕೊಂಡು ನಮಗೆಲ್ಲರಿಗೂ ಕೂಡ ಅನ್ನದಾತರು, ಬಡವರ ಮನೆ ಶ್ರೀಮಂತರ ಮನೆ ಆಗಬೇಕು, ಅವರು ನೆಮ್ಮದಿಯಿಂದ ಜೀವನ ಮಾಡಬೇಕು, ಗ್ರಾಮದ ಅಭಿವೃದ್ಧಿ ಆಗಬೇಕು, ಬೇರೆ ಬೇರೆ ಕನಸನ್ನ ಕಂಡವರು. ಇವತ್ತು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೂಡ ನಮ್ಮನ್ನು ಸೇರಿಸಿ 45,000 ಜನ ಕಾರ್ಯಕರ್ತರು ಪೂಜ್ಯರ ಆಶೀರ್ವಾದದೊಂದಿಗೆ ನಾವು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ.
veerendra hegade ಖಾತೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಿಮ್ಮ ಶಾಲೆಯಲ್ಲಿ ಇವತ್ತು ನಾವು ಕೇಕ್ ಕಟ್ ಮಾಡುವ ಮೂಲಕ ಇವತ್ತು ಅವರ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಹಾಗೂ ಹಣ್ಣು ಹಂಪಲನ್ನು ವಿತರಣೆ ಮಾಡುವ ಕಾರ್ಯಕ್ರಮ. ಅವರು ನಾವು ಚಿಕ್ಕದಾಗಿ ಅವ್ರು
ಈ ದಿನ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನ. ದೇವರು ಶ್ರೀ ಹೆಗಡೆ ಮತ್ತು ಶ್ರೀಮತಿ
ಹೇಮಾವತಿ ಹೆಗಡೆ.
ಹೇಮಾವತಿ ಹೆಗಡೆ ಅವರಿಗೂ ಕೂಡ
ಇರುವಾಗ ನಾನು ಕೂಡ ಒಂದು ಮಾತು ಹೇಳಿದ್ದೆ, ಇನ್ನೊಂದ್ಸಲ ಹೋಗಿ ಮಕ್ಕಳಿಗೆ ಏನಾದರೂ ಕೊಡುವಂಥ ಕೆಲಸ ನಮ್ಮಿಂದ ಮಾಡುವ ನಾವೆಲ್ಲರೂ ಅಂತೇಳಿ. ಈ ಒಂದು ಪೂಜ್ಯರ ಹುಟ್ಟುಹಬ್ಬಕ್ಕೆ ನಮಗೊಂದು ಅವಕಾಶ ಸಿಕ್ಕಿತ್ತು. ಅದೇ ರೀತಿ ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯರು ನಮ್ಮ ಲಕ್ಷ್ಮೀ ಸರ್ ಅವರು ನಮ್ಮನ್ನು.
ಡಾಕ್ಟರ್ ಡಿ ವೀರೇಂದ್ರ ಸರ್ ಅವರು 1 ಲಕ್ಷ ರೂಪಾಯಿಗಳನ್ನು ದಾನವಾಗಿ ನೀಡಿ, ಜೊತೆಗೆ ಕೃಷ್ಣೇಗೌಡರು ಯಾವಾಗಲೇ ಅವ್ರನ್ನ ಮಾತಾಡ್ಸಿದ್ರು ಕೂಡ ಶಾಲೆ ಬಗ್ಗೆ, ನಿಮ್ಮಗಳ ಬಗ್ಗೆ, ನಮ್ಮಗಳ ಬಗ್ಗೆ ವಿಚಾರ ಮಾಡ್ತಾ ಕೈಲಾದಷ್ಟು ಕಾಲದಿಂದ ಕಾಲಕ್ಕೆ ಸಹಾಯವನ್ನು ಮಾಡುವಂಥ ಪುಣ್ಯಾತ್ಮರು. ಆಮೇಲೆ ನಮ್ಮೂರಿನ ಸಾಹಿತಿಗಳು ಚಂದ್ರಯ್ಯ ನಾಯ್ಡು ಅಂತ ಹೇಳಿ.
ಆದರೆ
ಇಲ್ಲ, ಬನ್ನಿ ಸರ್, ಬನ್ನಿ, ಇಲ್ಲೇ ಬನ್ನಿ ಚೇರ್.
ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅಧಿಕಾರ ಸ್ವೀಕರಿಸಿದ ನಂತರ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಸಾಕಷ್ಟು.
ಪದ್ಮಶ್ರೀ ಪುರಸ್ಕೃತರು, ನಡೆದಾಡುವ ದೇವರು ಎಂದೇ ಖ್ಯಾತಿಯ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆದಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ 78ನೇ ಜನ್ಮದಿನದ ಅಂಗವಾಗಿ ನಾವಿವತ್ತು ಆಶಾ ಕಿರಣ ಅಂಧ ಮಕ್ಕಳ ವಸತಿಯ ಶಾಲೆಯಲ್ಲಿ.
ನಮ್ಮ ಬದುಕಿನ ಭಾಗ್ಯ ಅಂತಲೇ ನಾವು ಪರಿಗಣಿಸಬೇಕಾಗತ್ತೆ. ಹಾಗಾಗಿ ಅವರು ಮಾಡ್ತಿರುವಂಥ ಸೇವೆಗಳು ಇನ್ನೂ ಹೆಚ್ಚಾಗಲಿ, ನಮ್ಮಂಥ ತಳಮಟ್ಟದಲ್ಲಿರುವಂಥ ಬಡಪಾಯಿಗಳಿಗೆ ಕೂಡ ವ್ಯಕ್ತಿಗತವಾಗಿ ಸಿಗೋ ಹಾಗಾಗಲಿ, ಆ ಥರದ ಪ್ರೇರಣೆಯನ್ನು, ಆಶೀರ್ವಾದವನ್ನು.
ತೀರ್ಥ ಪಾಠಶಾಲೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಈ ಒಂದು ಸುಸಂದರ್ಭದ ಸಂಜೆಯ ವೇಳೆಯಲ್ಲಿ ಸುಂದರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಈ ಒಂದು.
ಕಾರ್ಯಕ್ರಮದಲ್ಲಿ ಕೋಟೆ ಮಲ್ಲೇಶ್, ಕುಮಾರ್ ಶೆಟ್ಟಿ, ಎಸ್ಡಿಎಂ ಮಂಜುನಾಥ್, ಸಚ್ಚಿದಾನಂದ, ನಜ್ಮಾ, ದಯಾನಂದ್, ಮನೋಹರ್, ಯೋಜನಾ ಅಧಿಕಾರಿಗಳಾದ ರೂಪಾ, ರಮೇಶ್, ಸಂದೇಶ್, ಶಾಲೆಯ ಮುಖ್ಯೋಪಾಧ್ಯಾಯರಾದ ಲಕ್ಷ್ಮೇಗೌಡ ಉಪಸ್ಥಿತರಿದ್ದರು.